ಏ ಬಾವ, ಬಂಗಾರ ಸಿಕ್ರ ನಮ್ಮ ಮನೆಗೆ ಬಾ ನೋಡಂದ್ರ ನಡಿ ಹೊರಗ. ಬರಕ್ ಹೋಗ್ಬೇಡ ನಮ್ಮ ಮನೆಗೆ, ಬಂಗಾರ ಮಾಡಿಸ್ಕೊಂಡ ಬಾ ನೋಡು. ನೋಡ್ ನೀನು ಬಂದೆ ಅಂದ್ರ.
ಮೊನ್ನೆ ನಾವ್ ಇಬ್ರೇ ಅಂತ ಬಡ ಕಳ್ಸಿದ್ವಿ. ಇವತ್ ನಮ್ ಬಾಸ್ ಬಂದಾರು, ಈ ಜಗದಾಡ್ನಿ. ಬಾಸ್, ಬಾಸ್, ಮೊನ್ನೆ ನಮ್ಮ ಹುಡುಗರಿಗೆ ಅವಾಜ್ ಮಾಡಿದ್ದೆ ಅಂದ್ರ ಬಾ ಮಾರ್ರೆ.
ರೊಕ್ಕ ವಸೂಲಿ ಮಾಡಿ ಇವತ್ತು, ರೊಕ್ಕ ವಸೂಲಿ ಮಾಡಿ ಮನೆ ಬೇಕಾದಾಗ ಇವತ್ತು.
ರೊಕ್ಕ ವಸೂಲಿ ಮಾಡ್ತಾರ.
ರೊಕ್ಕ ಬೇಕು ನಿಮಗೆ ಸರಿ ರಂಗಾರ.
ಕಡ್ಡಿ ಅನ್ ಕಡ್ಡಿ.
ಕಡ್ಡಿ.
ಐತಿ ನಿನ್ ಚಡ್ಡಿ.
It's the motherfucking D-O-double-G.
ಏ ಯಾಕಲೇ ವಿಷಯ ಯಾಕ?
ಏ ಬಡದ್ರಲಿ.
ಬಡದ್ರು?
ಬಾಳ್ ಬಡದ್ರಲಿ ಸುನೆ.
ಯಾವ?
ಅವ್ರಲ್ಲಿ ನೀನಿನ ಬಡದ್ ಕಳ್ಸಿಂದ ಅವ್ರು ಬಡದ್ರಲಿ.
ಅಲ್ಲೋ, ಒಂದ್ ಫೋನ್ ಹಚ್ಬೇಕಲ್ಲ, ನಾನು ಬರ್ತೀನಿ.
ಏ ಹಚ್ಬೇಕಂದ್ರ ಬಂದ್ ಬಡದ್ರಲಿ. ನಾನು ಹೆಂಡ್ತಿ ಹೊರಗ್ ಹಾಕ್ಯಾಳ.
ಇದು ಹೇಳ. ಹ.
ಹೆಂಡ್ತಿ ಹೊರಗ್ ಹಾಕ್ಯಾಳ, ಕುಂಡ್ರ ಹೇಳ್ತಾರ ಕುಂಡ್ರ.
ಹ್ಮ್.
ಹೆಂಡ್ತಿ ಹೊರಗ್ ಹಾಕ್ಯಾಳ.
ಹ್ಮ್.
ಹೊರಗ್ ಹಾಕೋದಕ್ಕೆ ಅವ್ರು ಮೂರು ಮಂದಿ ಬಂದ್ರ.
ಹ್ಮ್.
ಮತ್ತ ಅವ್ರ ಡಾನ್ ಕರ್ಕೊಂಬಂದ್ರ.
ಹ್ಮ್.
ಡಾನ್ ಕರ್ಕೊಂಬಂದ್ ಬೆನ್ನ ಹತ್ತಿರ ಇಲ್ಲಿ ಮಠ ಬಂದ್ ಬಡದ್ರ ನೀನ್ ನೋಡ್ಕಸ್ ಇಲ್ಲಿ ಬಂದಿನ.
ಅಲ್ಲೋ, ನೀವ್ ಒಂದ್ ಫೋನ್ ಹಚ್ಬೇಕಿಲ್ಲ, ಏನ್ರಿ ಹೇಳ್ಬೇಕಲ್ಲ, ನಾನು ಬಂದಾರ ಬರ್ತೀನಿ. ಅವ್ರ ಅವ್ನ ಯಾವ ನೋಡ್ತಿದ್ದ ಅವ್ರನ್ನ.
ಬಾಳ್ ಬಡದ್ರು. ನೀ ನಿನ್ನೆ ಐಡಿಯಾ ಕೊಡ್ತಾರಂದಿ, ಕುಡ್ದು ಹೋದಿ. ಅವ್ರು ಬಂದ್ರು, ನಾ ಬಡ್ಯಾಕತ್ರು, ನಾ ಅವ್ರ ಬಡದ್ ಕಳ್ಸಿ.
ಅಲ್ಲಿ ಅವ್ನ ಎಂತ ಹುಚ್ಚು ಮಗ್ಲಿ ನೀನ.
ಬಡದ್ ಬಾಳ್ ಬಡದ್ರಿ.
ಒಂದ್ ಫೋನ್ ಹಚ್ಬೇಕಲ್ಲ ನನಗ, ಬರ್ತೀನ್ಯಾ.
ಈಗ ಏನ್ ಮಾಡ್ಲಿ ಈಗ? ಹೆಂಡತಿ ಬಂಗಾರ ಕೊಡಿಸ್ಬೇಕು, ಹೊರಗೆ ಹಾಕ್ಯಾಳಕಿ.
ನೋವ್ನಾ ನೋಡು. ನೋಡು ನಡಿ ಅವನು ಯಾವ ನೋಡು ನಡಿ ಅವ್ರು ಯಾರು.
ಈಗ ನಂಗೆ ಬೇಕೀಗ ಆಕಿ ಬಂಗಾರ ಕೊಡಿಸ್ತಾರ, ನಂಗೆ ಕರ್ಕೊಳಂಗಿಲ್ಲ ಈಗ ಒಳಗೀಗ.
ನೋಡು ನಡಿಯೋ, ನೋಡು ನಡಿ ಆಕಿನ.
ನಡಿ ಹೋಗು ನಡಿ.
ನಡಿ ಬಾ.
ಬಾಲಪ್ಪ, ಇನ್ನೇನ ಬಾಳ ತಪ್ಪಿ ಇಲ್ಲ, ಕುಂಟ್ರು ಬಾಲ ಅಡ್ಡಾಡಕತ್ತ. ನೋಡು ಬಾ. ಅವಾಗಿಂದ ರಗಡಾಗೈತಿ.
ಏನಾತಂದಿ?
ನಿಮ್ ಬಂಗಾರ ಮಾಡಿಸ್ಬೇಕಲ್ಲಿ, ಭಾಳ ಭಾಳ ಬಡದ್ರಲಿ ಅವ್ರು, ನಮ್ಮ ಮೈಯೆಲ್ಲ ನೋವಾಗೈತ್ಲೆ.
ಅಲ್ಲೋ, ನೀ ನಾನು ಕರಿಬೇಕಲ್ಲ ಅವಾಗ.
ಎಲ್ಲಿ ಕರಿತಿ, ಓಡಿಸ್ಕೊಂಡ್ ಬಂದ್ರಲಿ ಅವ್ರು. ಅವ್ರು ಬಡ್ಯಾಕಂತೇಳಿ ನಾ ದಾದಾಗಿರಿ ತೋರ್ಸಿ ಅವ್ರನ್ನ ದುಗ್ಗಿಸ್ಕೊಡ್ ಬಂದ್. ಫೋನ್ ಬಂದ್ರ.
ಹಲೋ.
ಹಲೋ.
ಏನೇನಾತ ಬಂಗಾರದ?
ಭಾಳ ಬಡದಾರ್ಲಿ.
ಅಯ್ಯೋ ಮಾಮ, ನೀನ್ ಬಡಿತಾರು. ನನ್ನ ಬಂಗಾರ ಎಲ್ಲಿದೆ?
ತಗೊಂಬರ್ತೇನೆ ತಗೋ.
ಬಂಗಾರ ತರ್ಲಿಲ್ಲ ಅಂದ್ರೆ ಮನೆಗೆ ಬರಬೇಡ ನೀ ಮಾಮ.
ತಗೊಂಬರ್ತೇನೆ ತಗೋರ.
ಅಟ್ಯಾಕ್ ಚಿರತಿ ತಗೊಂಡ್ ಬರ್ತಾನಂತ ಹೇಳ.
ಹಾ.
ತಗೊಂಡ್ ಬಂದಿಂದ ಎಲ್ರ ಹನಿಮೂನ್ ಹೋಗೋಣ.
ಹಾ.
ಬಂಗಾರ ತರದ ಹಂಗ ಅದು ಬಂದಿ ನೋಡು ನೀನ್ ಹೆಂಗ್ ಮಾಡ್.
ಯಾವಂದ್ರ ತಲಿ ಹೊಡ್ರ ತಗೊಂಬರ್ತೇನೆ. ಹಾ ಹಾ.
ಏನು ಹಾ?
ಇಲ್ಲ, ಫೋನಿನ
ಅಯ್ಯ, ಇಡ್ತಾನ ತಗೋ, ಹಂಗೆ ಮಾಡ್ತಿ.
ಹೊರಗೆ ಹಾಕಿದಿ ಮತ್ತ. ನೋಡ್ಲಿ, ನಾವ್ ಏನ್ ಫೋನ್ ಹತ್ತತಾಳು, ಕರ್ಕೋದಿಲ್ಲ ಅನ್ನತ್ತಾಳ ಮನ್ಯಾಗ.
ಹಲೋ ಇಷ್ಟ, ನಿಂಗ ಮೊನ್ನೆ ಹೇಳಿದನ್ನ. ಹಿಂಗ ನಾವು ಹೋಗ ಚಲೋ ಅಲ್ಲ.
ಈಗ ಏನ್ರ ನೀನ ಪ್ಲಾನ್ ಮಾಡ್ಬೇಕು ಈಗ ಬೈ.
ಇದಕ್ಕ ಪ್ಲಾನ್ ಐತಿ. ನಾಟ್ ಒಂದಕ್ಕೆ ಹೋಗಿ ಬರ್ತಾನಪ್ಪ.
ಅಲ್ಲಿ ಒಂದಕ್ಕೋ.
ಕಮಾನ್ ಬಾಯ್.
ಏನ್ ಪ್ಲಾನ್?
ಪ್ಲಾನ್ ಏನೂ ಇಲ್ಲ. ಒಂದ ನನ್ನ ದೋಸ್ತನ ಬೈಕ್ ಐತಿ.
ಹಾಂ.
ಅದನ್ನ ಅವಂಗ ತುಡುಗ್ ಮಾಡಾಕ ಹಚ್ಚುನು. ಹೆಂಗಾರು ತುಡುಗ್ ಮಾಡ್ದಾನ ಅವ್ರ ರೊಕ್ಕದ ಶೇಕ್ ತುಡುಗ್ ಮಾಡಿದ ಅವನು ಕಟ್ಸಿಂದ ಅವನು ಬಡ್ಸುನು.
ಹಾಂ. ಹಾಂ.
ಇಷ್ಟ ನೋಡಿ ಪ್ಲಾನ್. ಏನಿಲ್ಲ, ಬರ್ರಿ ಹೋಗೋಣ ಬರ್ರಿ. ನೀವ ಇಲ್ಲಿ ನಿಂದ್ರಿ. ಇಲ್ಲೇ ಕುಂತಿಲಿ.
ಎಲ್ಲಿ ಹೋಗ್ಲಿ?
ಏನಿಲ್ಲ, ಅವ್ರು ನಿನ್ ಬಡ್ದಾರ, ಭೇಟಿಯಾಗಿರು.
ಈಗ ಉಚ್ಚೋಕ್ ಹೋದಾಗ.
ಹಾ, ಭೇಟಿಯಾಗಿರು. ಯಾಕೆ ಬಡದ್ರ ಅಂತ ಕೇಳಿಲ್ಲ ಅವ್ರನ್ನ.
ಹಾ, ಏನಂದ್ರ?
ಏನೋ ನೀ ರೊಕ್ಕ ಕೊಡ್ದೈತಿ ಅನ್ನತ್ತಾರ ಅವ್ರ.
ಹಾ, ಹೌದು, ಐತಿ. ಮತ್ತ್ ಏನಂದ್ರ ಅದಕ್ಕ?
ಅದಕ್ಕ ಅವ್ರ ಒಂದ್ ಪ್ಲಾನ್ ಕೊಟ್ಟಾರ.
ಏನ್ ಪ್ಲಾನ್?
ಅವ್ರ ಕಡೆ ಒಂದ್ ಏನೋ ಪ್ಲಾನ್ ಐತಿ ಅಂತಪ್ಪ. ಅದಕ್ಕ ಅವ್ರ ನಿನ್ಗ ಭೇಟಿ ಹಾಕನ, ಭೇಟಿ ಆಗನತ್ತಾರ. ಬಾ, ನಾ ಅದನ್ನ ಏನೈತಿ ಸಾಲ್ವ್ ಮಾಡ್ತಾನು, ಹೋಗುಂಬಾ ಅವ್ರ ಕಡೆ.
ಬಂಗಾರ.
ಏ ಬರ್ಲಿ, ಕರ್ಕೊಂಬನ ಬರ್ರಿ ಅವ್ನ್. ಬರ್ರಿ ಅವ್ಲೆ, ನಿಮ್ ತಿಂಡಿ ಐತಿ.
ಅಣ್ಣ, ಹೇಳ್ರ, ಏನೋ ಪ್ಲಾನ್ ಐತಂದ್ರಿ ಏನ?
ಒಂದ್ ಬೈಕ್ ಎತ್ತೋದೈತಿ. ಅದ್ನ ಎತ್ತಿದಿ.
ಬೈ. ಹಾ.
ನಿಂದ ರೊಕ್ಕ ಎಲ್ಲ ಮುಟ್ತೈತಿ.
ಹೌದ್ ಬಿಡು, ಹೆಂಡತಿಗ್ ಬಂಗಾರ ಮಾಡ್ಸೋದೈತಿ, ರೊಕ್ಕ ಮುಟ್ತೈತಿ. ಹೆಂಗ್ ಹೆಂಗ್ ಪ್ಲಾನ್ ಹೇಳ್ತಾರಲ್ಲ ಅವ್ರು.
ಇಲ್ಲೋ, ಇವ್ರದ್ ಯಾಕೋ ಪ್ಲಾನ್ ಬರೋಬ್ಬರ ಆಗುವತ ಇವ್ರ ಮಾತ್ ಕೇಳಿ ನೆಕ್ಕಿ ಮನಿ ಮುರ್ಕೋದ್ ನೋಡ್.
ಕರೆ ಬಂಗಾರ ರೊಕ್ಕ ಎಲ್ಲ ಬರ್ತೈತಿಲ್ಲ, ಮಾಡ್ತೀನಿ ತಗೋಣ, ಏನಾಗ್ಲಿ ಮಾಡ್ತೀನಿ ತಗೋಣ. ಎಲ್ಲೈತಿ ಗಾಡಿ ತೋರ್ಸ್ ನಡ್ರಿ.
ಇವ್ರ ಮಾತ್ ಕೇಳ್ಬ್ಯಾಡೋ, ಹೇಳ್ ಕೇಳ.
ಎಲ್ಲಿ ಐತಿ ಬೈಕ್ ತೋರ್ಸ್ ನಡ್ರಿ, ಹೋಗೋನು.
ಇಶಾ, ಇದ ಯಾಕೋ ಬರೋಬ್ಬರ ಆಗುವತ್, ಹೇಳೋದ್ ಕೇಳ ನನ್ನ ಮಾತ.
ಇಲ್ಲ, ಅದ್ ಬೇಕಾದಾಗ್ಲಿ ಅದ, ಇದನ್ನ ಮಾಡೇ ಚಲೋ. ಇಲ್ಲ ನಂಗೆ ಬಂಗಾರ ಕೊಡ್ಸಕ್ ಹೋಗಂಗಿಲ್ಲ, ಅವ್ರ ಸಾಲ ಹರಿಯಾಕ ಹೋಗಂಗಿಲ್ಲ.
ಅಲ್ಲೋ, ಅದ ಹೆಂಡತಿ ಬಂಗಾರ ಕೊಡ್ಸೋದೇನ್ ದೊಡ್ಡ ವಿಷಯ?
ಏ ಗೊತ್ತಿಲ್ಲ ನಿನಗೆ, ಅದ್ರ ಆಗುದಿಲ್ಲ ತಗೋರು. ನಂಗ ಅವ್ರ ಡೀಲ್ ಯಾವ ತರ ಮಾಡೇ ಬಿಡ್ತಾನೆ ಅದ. ಏನ್ ಒಂದ್ ಬೈಕ್ ಮಾಡೋದು ಹೆಂಗ್ ಮಾಡ್ತಾನೆ ನೋಡಂಗೆ ಬಾ.
ಮನಿ ಮುರ್ಕೋ ಆಟ ಹೇಳೋದ್ ಕೇಳ.
ಆಗುಲ್ಲ. ಬಾ.
ನನ್ನ ಮಾತ್ ಕೇಳ.
ಏ ಇದ ಗಾಡಿ? ಹಾ, ಆಯ್ತಲ್ಲ ಮಾಲಕ ಇಲ್ಲ?
ಮಾಲಕ್ ಇಲ್ಲ, ಯಾರು ಗೊತ್ತಿಲ್ಲ ನಂಗ. ಈ ಗಾಡಿ ಬೇಕು.
ಆಯ್ತು ತಗೋ, ಆಯ್ತು, ಓಕೆ.
काम जल्दी करो भाई.
ಆಯ್ತು ತಗೋರಿ ನಾ.
ಜಲ್ದಿ.
ನೀವು ಹೋರಿ ಹೋರಿ ಹೋರಿ, ಪಟ್ನ ಹೋರಿ, ಪಟ್ನ ಹೋರಿ, ಪಟ್ನ ಹೋರಿ.
ಯಾಕ್ರಿ ಅಣ್ಣ, ಏನಾತ್ರಿ?
ಇಲ್ರಿ, ಗಾಡಿ ನಂದರ ಚಲೋ ಆಗತ್ರಿ ಸರ್.
ಏನಾತ್ರಿ?
ಏಮಲ್ರಿ, ಚಲೋ ಆಗತ್ರಿ ಸರ್.
ಚಾವಿ ಬೇಕ್ರಿ?
ಚಲೋ ಐತ್ರಿ ನಿಮ್ದ್ರಿ ಗಾಡಿ.
ಈಗ ಏನ್ ಮಾಡ್ತಾರ ಗೊತ್ತಿಲ್ಲ, ಬೈಕ್ ಹತ್ತದ್ ಮಾಡಕ್ ಹೋಗ್ಯಾನ ಅವ.
ಒಟ್ಟ ಹಣ್ಣಗಾಯಿ ನೀರ್ಗಾಯಿ ಮಾಡಿ ಬಿಡ್ತೀನಿ ಒಟ್ಟ.
ಈಗ ಒಟ್ಟ ಅವ್ನ್ ಹಣ್ಣು ನೀರ್ಗಾಯಿ ಆಗೋಂಗ್ ಬಡ್ದ್ ಬಿಡ್ರಿ. ನಾ ಬಿಡ್ಸಾಕ್ ಬರೋರ್ ಗತಿ ನಾಟಕ ಮಾಡಿ ಬರ್ತಾನ.
ನಡ್ರಿ, ಬಿಡ್ ನಡ್ರಿ, ಹೋಗೋಣ. ನಡ್ರಿ, ಬಡದ
ಬಿಡ್ಸಾಕ್ ಬರೋರ್ ಗತಿ ನಾಟಕ ಮಾಡಿ ಬರ್ತಾನ, ನೀವು ಹೋಗಿ.
ಯಾರು ಯಾರ ಯಾರ ಕೇಶರ್?
ಇಲ್ರಿ, ನಂದ ಗಾಡಿ ರೀ.
ಸರ್, ಏನ್ ಮಾಡಿ ಸರ್? ಏನ್ ಮಾಡಿ ಗಾಡಿ ಮಾಡ್ರಿ?
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜುಕಿನ ಗಂಟಿ ಹೊಡ್ರಿ.